ಹಾಯ್ ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ನಿಂಬೆನಾಡಿನ ಇಂಡಿ ಹುಡುಗಿ ಪ್ರಿಯಾ. ಇಷ್ಟು ಬೇಗ ಬೇಗ ಯಾಕೆ ರೆಡಿ ಆಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾವು ಇವತ್ತು ಲಂಚ್ ಮಾಡೋದಕ್ಕೆ ಅಂತ ವೈಭವ್ ಗಾರ್ಡನ್ಗೆ ಹೋಗ್ತಾ ಇದ್ದೀವಿ. ನಮ್ಮಲ್ಲಿ ವೈಭವ್ ಗಾರ್ಡನ್ ಅಂದರೆ ಫೇಮಸ್. ನಾ ಹೊರ್ಕೊಳ್ತಿರೋ ಸ್ಪ್ರೇ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದೇ ಡ್ರೆಸ್ ಮೇಲೆ ಫ್ರೀ ಸಿಕ್ಕಿದೆ ನನಗೆ. ಇವತ್ತು ಫುಲ್ ಡೇ ರೀಲ್ಸ್ ಅಪ್ಲೋಡ್ ಮಾಡಿಲ್ಲ ಅಂತ ರೀಲ್ಸ್ ಮಾಡೋದಕ್ಕೆ ಅಂತ ಟೆರೆಸ್ ಮೇಲೆ ಬಂದಿದ್ದೀವಿ. ಆ್ಯಕ್ಟಿಂಗ್ ಹೆಂಗೆ ಮಾಡ್ತಾ ಇದ್ದೀನಿ ಅಂತ ಅದನ್ನು ಹೇಳಿ ಕಮೆಂಟ್ಸ್ನಲ್ಲಿ. ಇದು ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಮರಿ ಎಲ್ಲಿ ಹೋಗ್ತೀವೋ ಅಲ್ಲಿ ಹಿಂದೆನೇ ಇರ್ತದೆ ನಮ್ಮದು. ಮನೆಯೊಳಗೆ ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ನಾವು ಹೋಗುವಾಗ ಫ್ರೆಂಡ್ಸ್ ಮನೆಯೊಳಗೆ ಬಿಟ್ಟಿದ್ದೆ, ಆದ್ರೂ ನಮ್ಮ ಹಿಂದೆನೇ ಬರ್ತಾ ಇದೆ, ನಾನು ಬರ್ತೀನಿ ಅಂತ. ಇದು ನೋಡಿ, ನಾವು ಜಾಸ್ತಿ ಶಾರ್ಟ್ ವಿಡಿಯೋಸ್ ಮಾಡೋದು ಲೊಕೇಶನ್. ಇವಾಗ ವೈಭವ್ ಗಾರ್ಡನ್ ಸಮೀಪನೇ ಬಂದಿದ್ದೀವಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹೇಗಿದೆ ಗಾರ್ಡನ್ ಅಂತ? ಚೆನ್ನಾಗಿದೆ ಅಲ್ವಾ? ಇವತ್ತು ಕ್ಲೈಮೇಟ್ ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಸಿಸ್ಟಮ್ ಮಾಡಿದ್ದಾರೆ ನೋಡಿ, ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಅಂತ. ಬೈಕ್ ಪಾರ್ಕಿಂಗ್ ಮಾಡ್ಕೊಂಡು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಹೊರಗಿಂದ ಊಟ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ ಫ್ರೆಂಡ್ಸ್? ನಂಗಂತೂ ತುಂಬ ಇಷ್ಟ. ಫೈನಲಿ ಫ್ರೆಂಡ್ಸ್, ವೈಭವ್ ಗಾರ್ಡನ್ಗೆ ಬಂದಾಯಿತು. ವೈಭವ್ ಗಾರ್ಡನ್ ಅಂದರೆ ಗಾರ್ಡನ್ ಅಷ್ಟೇ ಅಲ್ಲ ಫ್ರೆಂಡ್ಸ್, ರೆಸ್ಟೋರೆಂಟ್ ಕೂಡ ಇದೆ. ವೈಭವ್ ಹೋಟೆಲ್ ಸ್ಪೆಷಲ್ ಡಿಶ್ ಏನಪ್ಪ ಅಂದರೆ ವೈಭವ್ ವೆಜ್ ಅಂತ. ನಾವು ಅದೇ ವೈಭವ್ ವೆಜ್ ಆರ್ಡರ್ ಕೊಟ್ಟು ಕೋಲ್ಡ್ ಡ್ರಿಂಕ್ಸ್ ಕುಡ್ಕೊತ ಕುತ್ಕೊಂಡಿದ್ವಿ. ಆರ್ಡರ್ ಬರೋವರೆಗೂ ಟೈಮ್ ಪಾಸ್ ಮಾಡ್ತಾ ಇದ್ದೆವು. ಯಾರಿಗೆಲ್ಲ ಕ್ಯಾಟ್ ಅಂದರೆ ಇಷ್ಟ? ನನಗಂತೂ ತುಂಬ ಇಷ್ಟ. ನೋಡಿ ಫ್ರೆಂಡ್ಸ್, ಎಷ್ಟು ಮುದ್ದಾಗಿದೆ. ಫೈನಲಿ ಫ್ರೆಂಡ್ಸ್, ನಾವು ಆರ್ಡರ್ ಕೊಟ್ಟಿದ್ದು ಬಂದಾಯಿತು. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಹಾಗೆ ಹೇಳಿ ಫ್ರೆಂಡ್ಸ್, ವೆಜ್ ವೈಭವ್ ಹೇಗೆ ಕಾಣ್ತಾ ಇದೆ ಅಂತ. ಇರಿ ಇರಿ, ನಾನೇ ತಿಂದ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ. ತುಂಬ ಸಖತ್ತಾಗಿದೆ ಫ್ರೆಂಡ್ಸ್. ತಂದೂರಿ ತಿಂದಾದಮೇಲೆ ರೈಸ್ ಆರ್ಡರ್ ಮಾಡಿದ್ವಿ. ಹೇಗೆ ತಿಂತಾ ಇದ್ದೀನಿ ನೋಡಿ, ಬಕಾಸೂರ್ ಥರ. ಫೈನಲಿ ಫ್ರೆಂಡ್ಸ್, ಊಟ ಎಲ್ಲ ಮುಗೀತು. ಇವಾಗ ಗಾರ್ಡನ್ ಸುತ್ತಾಡುವುದಕ್ಕೆ ಅಂತ ಬಂದಿದ್ವಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ಈ ವಾತಾವರಣ ನೋಡಿ ಒಂದೆರಡು ರೀಲ್ಸ್ ಮಾಡಬೇಕಂತ ಆಸೆ ಆಯಿತು, ರೀಲ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಸ್ಲೋಮೋ ಸಲುವಾಗಿ ಒಂದೆರಡು ನಡ್ಕೊಂತ ಬರೋದನ್ನು ವಿಡಿಯೋಗಳನ್ನ ಮಾಡಿದ್ವಿ. ಸ್ಲೋಮೋ ವಿಡಿಯೋಗಳು ಮಾಡಿ ಆದಮೇಲೆ ವೈಭವ್ ಗಾರ್ಡನಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ವಿ. ಏನೇನು ಮಾಡಿದ್ವಿ ಅಂತ ನೀವೇ ನೋಡಿ.
ಹೆಂಗನಿಸ್ತು ಫ್ರೆಂಡ್ಸ್ ಮ್ಯೂಸಿಕ್ ಕೇಳಿ? ಇದು ನನ್ನ ಓನ್ ಮ್ಯೂಸಿಕ್. ಚಿಕ್ಕ ಮಕ್ಕಳ ಥರ ಎಲ್ಲ ಆಟ ಆಡಿ ಆಯಿತು ಫ್ರೆಂಡ್ಸ್. ಇವಾಗ ನಮ್ಮ ಪಯಣ ಮನೆ ಕಡೆಗೆ. ಹಾಗೆ ಫ್ರೆಂಡ್ಸ್, ಇನ್ನೊಂದು ಹೇಳೋದು ಮರ್ತೋಯ್ತು. ಯಾರೆಲ್ಲ ವೈಭವ್ ಗಾರ್ಡನ್ ಬಂದಿದ್ದೀರಾ, ಯಾರೆಲ್ಲ ಬಂದಿಲ್ಲ, ಎಲ್ಲರೂ ಬನ್ನಿ, ವಿಸಿಟ್ ಮಾಡಿ. ಇಲ್ಲಿ ಊಟನೂ ತುಂಬ ಸಖತ್ತಾಗಿದೆ. ಇಲ್ಲಿ ಚಿಕ್ಕ ಮಕ್ಕಳಿಗೂ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೋಟೆಲ್ನಲ್ಲಿನೂ ತುಂಬ ಸಿಸ್ಟಮ್ ಇದೆ. ಈ ಕ್ಲೈಮೇಟ್ನಲ್ಲಿ ಬೈಕ್ ಮೇಲೆ ತಿರುಗಾಡೋದು ಮಜಾನೇ ಬೇರೆ ಅಲ್ವಾ ಫ್ರೆಂಡ್ಸ್? ಹಾಗೆ ನಮ್ಮ ಊರಿಗೂ ಬನ್ನಿ. ನಿಂಬೆನಾಡು ಇಂಡಿ ಪಟ್ಟಣಕ್ಕೆ ಹಾರ್ದಿಕ ಸುಸ್ವಾಗತ. ಇದು ನೋಡಿ ನಮ್ಮ ಇಂಡಿ ನಾಡಿನ ಬಸವೇಶ್ವರ ಸರ್ಕಲ್. ಫೈನಲಿ ಫ್ರೆಂಡ್ಸ್, ಮನೆಗೆ ಬಂದಾಯಿತು. Thank you so much ಎಲ್ಲರಿಗೂ. ಇಷ್ಟು ತನಕ video ನೋಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Love you all, bye bye.